ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ ಸರ್, ಹೇಳಿ.
ಇದೊಂದು ಬುಲೆಟ್ ರಾಯಲ್ ಎನ್ಫೀಲ್ಡ್ ಕೊಡ್ತಿಲ್ಲ ಗಾಡಿ.
ರಾಯಲ್ ಎನ್ಫೀಲ್ಡ್ ಐತ್ರಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Ninety five.
Owner ಎಷ್ಟಾಗಿದ್ದಾರೆ? ಮೂರು ಓನರು?
ಹಾಂ ಸರ್, ಹಾಂ, ನಾನು ನಾನೇ ಸೆಕೆಂಡ್ ಓನರ್ ರೀ ಸರ್.
ಡಾಕ್ಯು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಕಂಡೀಷನ್ ಇದು ಐತ್ರಿ ಡಾಕ್ಯುಮೆಂಟ.
ಹ್ಞೂ.
ಇನ್ ಇಂಜಿನ್ ಓವರ್ಹಾಲಿಂಗ್ ಅಷ್ಟು ಮಾಡ್ಕೋಬೇಕು ರೀ. ಗಾಡಿ ನಿಂತೈತೆ ರೀ.
ಇಂಜಿನ್ ನಿಂತಿದೆಯಾ?
ಹಾಂ, ನಿಂತೈತೆ ರೀ ಗಾಡಿ.
ಇವಾಗ ರನ್ನಿಂಗ್ ಇಲ್ಲ?
ನಿಂತು ಹಾಂ, ಈಗ ರನ್ನಿಂಗ್ ಇಲ್ಲ ರೀ, ನಿಂತೈತಿ.
ಹ್ಞೂ ಹ್ಞೂ
ಮತ್ತು ಕಂಪ್ನಿ ಫಿಟ್ಟಿಂಗ್ ಐತ್ರಿ ಅದು ಇಂಜನ್ ಏನೋ.
ಹ್ಞೂ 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 ಪೆಟ್ರೋಲ ಗಾಡಿ?
ಅದು ನಾ ಹಾಂ, ಪೆಟ್ರೋಲ್ ರೀ.
ಗಾಡಿ ಇವಾಗೇನು ರನ್ನಿಂಗ್ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀರಾ?
ಹಾಂ, ಅದು ನಾನು ತೊಗೊಂಡು ಮತ್ತು ರೀಫ್ರೆಶಿಂಗ್ ಮಾಡ್ಸಿದ್ದೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತೇಳದಾಗ ರೀಫ್ರೆಶಿಂಗ್ ಐತ್ರಿ ನಾ.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಅಥಣಿ, ಕರ್ನಾಟಕ ರೀ.
ಅಥಣಿ?
ಅಥಣಿ, ಕರ್ನಾಟಕ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಫೈನಲ್ ಅರವತ್ತೈದು ಕೊಡೋದೈತ್ರಿ ಸರ್.
ಅರವತ್ತೈದು ಸಾವಿರ ಫೈನಲು?
ಫೈನಲ್ ಕೊಡೋದೈತ್ರಿ.
ಹಾಂ.
ಫೈನಲ್ ಅಷ್ಟು ಬಂದ್ರೂ ಕೊಡೋದೈತ್ರಿ ಸರ್.
ಅರವತ್ತೈದು ಸಾವಿರ?
ಅರವತ್ತೈದು ಸಾವಿರ.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು ಅರವತ್ತೈದು ಸಾವಿರಕ್ಕೆ ಮಾಡಿಕೊಡಿ.
ಆಯ್ತು sir.
Thank you.
Okay.